ನಮಸ್ಕಾರ ರೀ ಎಲ್ಲರೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗಿದ್ದೀನಂತ ಭಾವಿಸ್ತೀನಿ ರೀ.
ನೋಡಿ ಫ್ರೆಂಡ್ಸ್, ನೀರಿಟ್ಟೀನಿ ಸೇವ್ಗೆ ಕುದಿಯಾಕ.
ಇವತ್ತು ನಾನು ನುಗ್ಗೆಕಾಯಿ ಸ್ಪೆಷಲ್ ಮಾಡಕತ್ತೀನಿ ರೀ.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ.
ಬೋಗಣ್ಯಾಗ ನೀರಿಟ್ಟೀನಿ ಸ್ವಲ್ಪ. ಈಗ ನೀರಿಟ್ಟು ಉಪ್ಪು ಹಾಕ್ತೀನಿ ರೀ ಸ್ವಲ್ಪ. ಈಗ ಮತ್ತೆ ನುಗ್ಗೆಕಾಯಿ ಹಾಕಿ ಕುದ್ಸಕ್ಕೆ ಇಡ್ತೀನಿ ರೀ. ಅದ್ರಾಗ ನುಗ್ಗೆಕಾಯಿ ತಿನ್ಬೇಕ್ರಿ ವಾರದಾಗ ಒಂದು ಸಲನ, ಚಲೋ ಇರ್ತೈತಿ. ಈಗ ನಾ ಅದು ಕುದಿಸಿಟ್ಟು ಕುದಿಯಕ್ಕಿಟ್ಟು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೆ ರೀ. ಮತ್ತೀಗ ಕುದ್ದತೇನಿಲ್ಲ ಅಂತ ಚೆಕ್ ಮಾಡ್ತೀನಿ ರೀ. ಕುದ್ದಿಲ್ಲ ರೀ, ಇನ್ನೂ ಕುದಿಬೇಕು. ಮತ್ತೀಗ ಒಂದು ಬಟಾಟನೂ ಕಟ್ ಮಾಡ್ಕೊಂಡೆ ರೀ ಹಂಗೆ ಸಣ್ಣದೊಂದು. ನೋಡಿರಿ, ಹಿಂಗೆ ಉದ್ದುದ್ದಕ್ಕೆ ಬಟಾಟ ಕಟ್ ಮಾಡಿ ತೊಗೊಂಡೆ ರೀ. ಈಗ ನಾ ಕುದ್ದತೇನಿಲ್ಲ ಅಂತ ಚೆಕ್ ಮಾಡ್ತೀನಿ. ಕುದ್ದತೇನಿಲ್ಲ ಅಂತ ಚೆಕ್ ಮಾಡಕತ್ತೀನಿ ನೋಡ್ರಿ, ಕುದ್ದಿದೆ ಅದು. ಈಗ ಒಗ್ಗರಣೆ ಕೊಡ್ಬೇಕ್ರಿ. ಈ ಕಡಾಯಿದಾಗ ಸ್ವಲ್ಪ ಎಣ್ಣೆ ಹಾಕಿದೆ. ಈಗ ಸ್ವಲ್ಪ ರಾಯಿ ಜೀರಾ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಬಟಾಟ ಹಾಕಿಬಿಡ್ರಿ ಸೀದಾ. ಬಟಾಟ ಸ್ವಲ್ಪ ಫ್ರೈ ಆಗಲಿ ರೀ, ಅದು ಎದಕ್ಕಂದ್ರೆ ಗಟ್ಟಿ ಐತಲ್ರಿ, ಕುದಿಸಿಲ್ಲ ಅದು. ಬಟಾಟ ಫ್ರೈ ಆದ್ಮೇಲೆ ಹಿಂಗೆ ಸೈಡಿಗೆ ತಕ್ಕಂದು ಉಳ್ಳಾಗಡ್ಡಿ ಹಾಕ್ಯರಿ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಖಾರ, ಉಪ್ಪು ಇಂಥದ್ದೆಲ್ಲ ಹಾಕ್ಯಳ್ರಿ.
ಥೋಡಾ ಅದ್ರಕ್ ಲಹಸುನ್ ಪೇಸ್ಟ್ ಹಾಕ್ತೀನಿ ರೀ.
ಹಿಂಗೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕ್ಯರಿ ನಿಮ್ಮ ತಲೆ.
ನಮ್ಮ ಮನೇಲಿ ಏನು ಮಸಾಲ ಇರ್ತೈತಿ ಅದು ಹಾಕ್ಬೋದು ರೀ.
ಬ್ರೌನ್ ಆಗಲಿ ರೀ ಅದು. ಬ್ರೌನ್ ಆದಮೇಲೆ ಸ್ವಲ್ಪ ಖಾರ, ಉಪ್ಪು, ಅರಿಶಿನ, ನಿಮ್ಮದೇ ಏನು ಇರ್ತೈತೆ ಮಸಾಲ ಎಲ್ಲ ಅದನ್ನೆಲ್ಲ ಹಾಕ್ಯರಿ ಈಗ ಒಂದೊಂದಾಗಿ. ನೋಡಿರಿ, ಈಗ ಸ್ವಲ್ಪ ಬ್ರೌನ್ ಆಗತ್ತನ ನಿಂತೀನಿ ರೀ ನಾನು. ಅದು ಸ್ವಲ್ಪ ಬ್ರೌನ್ ಆಗಲ್ರಿ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತೀನಿ ರೀ, ಸ್ವಲ್ಪ ಮಿರ್ಚಿ ಪೌಡ್ರ್ ಹಾಕ್ತೀನಿ ರೀ.
ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಕಾಂದ ಮಸಾಲ ಹಾಕ್ತೀನಿ ರೀ.
ಇಂಥಲ್ಲಿ ಏನಿರ್ತೈತೆ ಆ ಮಸಾಲೆ ಎಲ್ಲ ಹಾಕ್ಯಬೋದು ರೀ.
ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ರೀ.
ಗರಂ ಮಸಾಲ ಹಾಕ್ತೀನಿ ರೀ ಒಂದು ತಟ್ಗೆ. ಸ್ವಲ್ಪ ಫ್ರೈ ಮಾಡ್ಕ್ಯರಿ ಹಿಂಗೆ ಎಣ್ಣೆಗ ಅದೆಲ್ಲ. ರೆಡ್ ಚಿಲ್ಲಿ ಇದ್ರೆ ರೆಡ್ ಚಿಲ್ಲಿನೂ ಹಾಕ್ರಿ.
ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ.
ಅರಿಶಿನ ಹಾಕಿದೆ ರೀ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ.
ಸ್ವಲ್ಪ ಖಾರ ಹಾಕ್ತೀನಿ ರೀ.
ರೆಡ್ ಕಾಶ್ಮೀರಿ ಮಿರ್ಚಿ ಇದ್ರೆ ಅದನ್ನು ಹಾಕ್ಯಳ್ರಿ, ಕಲರ್ ಚಲೋ ಬರ್ತೈತೆ ಅದು. ಈಗೆಲ್ಲ ಮಿಕ್ಸ್ ಮಾಡಿರಿ ಚೆಂದಾಗಿ, ಸ್ವಲ್ಪ ಫ್ರೈ ಆಗಲಿ ಎಣ್ಣೆಗ. ಒಂದು ಸ್ವಲ್ಪ ಉಪ್ಪು ಹಾಕ್ರಿ, ಕಡಿಪತ್ತ ಹಾಕ್ರಿ.
ಸ್ವಲ್ಪ ಕಡಿಪತ್ತ ಹಾಕ್ತೀನಿ ರೀ.
ಬರ್ಲ ಇಟ್ಕೊಂಡೆ.
ಸ್ವಲ್ಪ ಬ್ರೌನ್ ಆಗತನ ಫ್ರೈ ಮಾಡ್ಕೇರಿ. ಬ್ರೌನ್ ಆದಮೇಲೆ
ಟಮಾಟ ನಿಮಗೆ ಬೇಕಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಹಾಕ್ಬ್ಯಾಡ್ರಿ. ಹಿಂಗೆ ಫ್ರೈ ಮಾಡಿದ್ರೂ ನಡೀತ.
ಹಿಂಗೆ ತಿರುಗಿಸ್ಕೊಂತ ಇರ್ರಿ, ಕೆಳಗೆ ಒತ್ತಬಾರ್ದು.
तारक मेहता का भी आवाज आ रहा है उसका।
ನೋಡ್ರಿ, ಈಗ ನುಗ್ಗಿಕಾಯಿ ಕುದಿಸಿಟ್ಕೊಂಡಿದ್ನೆಲ್ಲ, ನೀರು ಬಸ್ಗೆಬೇಕ್ರಿ.
ಈಗ ನೀರು ಬಸ್ಗಂತ ತೊಗೊತೀವಿ ಇವು.
ಅವು ನೀರು ಬಸ್ದು ಕಾಸಿ ಅದ್ರಾಗ ಸುರಿ ಬಿಡ್ಬೇಕ್ರಿ. ನೋಡ್ರಿ,
ನೋಡಿ, ಹಿಂಗೆ ನೀರು ಬಸ್ಗಂತ ತೊಗೊಂಡೇವಿ.
ಈಗ ಸುರುರ್ಬೇಕು ನೋಡ್ರಿ ಅದ್ರಾಗ.
ಈಗ ಹಾಕಂಬ್ರಿ ಇದನ್ನು.
ಒಂದು ಸ್ವಲ್ಪ ತಿರುವ್ರಿ, ಉಲ್ಟಾ ಪಲ್ಟಾ ಮಾಡಿ ಸ್ವಲ್ಪ ಡಕ್ಕನ್ ಮುಚ್ಚಿಡ್ರಿ. ಯಾವಾಗಾನ ಹಿಂಗೆ ಮಾಡಿ ಇಟ್ಟರೆ ಚಲೋ ರೀ. ಯಾವಾಗ ನಿಮ್ಮ ತಲೆ ಈಗ ಸೇವ್ಗದ ಸೀಸನ್ ಅಲ್ರಿ, ನಿಮ್ಮ ತಲೆ ಗಿಡ ಇದ್ರೂ ಭಾಳ ಇರ್ತೈತಿ ನುಗ್ಗಿಕಾಯಿ, ನಿಮ್ಮ ತಲೆ ಭಾಳ ಇರ್ತೈತಿ ಸೀಸನ್. ಅವಾಗ ಹಿಂಗೆ ಮಾಡಿ ಕೊಟ್ರೆ ರೀ ತಿಂತಾರೆ ರೀ ಹುಡುಗರು. ಒಂದೇ ಥರ ಮಾಡಿದ್ರೆ ಅವ್ರು ತಿನ್ನಂಗಿಲ್ಲ. ಒಂದು ಸಲ ಸಾಂಬಾರು ಮಾಡೋದು, ಒಂದು ಸಲ ಹಿಂಗೆ ಫ್ರೈ ಮಾಡೋದು ಮಾಡಿದ್ರೆ ಚಲೋ ರೀ. ನುಗ್ಗಿಕಾಯಿ ತಿನ್ಬೇಕ್ರಿ ಚಲೋ. ಇದ್ರದ್ದು ಪರೋಟಾನೂ ಮಾಡ್ತಾರ್ರಿ. ನಿಮ್ಮ ತಲೆ ಕೊತ್ಮೀರಿ ಇದ್ರೆ ಕೊತ್ಮೀರಿನೂ ಹಾಕ್ರಿ. ಈಗ ಸ್ವಲ್ಪ ಡಕ್ಕನ್ ಮುಚ್ಚಿಟ್ಟ ಮೇಲೆ ನೋಡ್ರಿ, ಸ್ವಲ್ಪ ಚಲೋ ಖಾರ ಉಪ್ಪು ಹತ್ತಿಗೆಂತತ್ರಿ ಅದಕ್ಕೆ. ಭಾಳ ಭಾಳ ಟೇಸ್ಟ್ ಆಗತ್ತೆ ರೀ ಇದು. ಒಂದು ಸಲ ಮಾಡಿ ನೋಡ್ರಿ ನೀವು. ಹಿಂಗೆಲ್ಲ ಮ್ಯಾಲೆ ಕೆಳಗೆ ಮಾಡಿರಿ ಅದನ್ನು. ಉಳ್ಳಾಗಡ್ಡಿ ಬಟಾಟೆ ಎಲ್ಲ ಮಿಕ್ಸ್ ಆಗಲಿ ಚೆಂದಾಗಿ. ನೋಡ್ರಿ, ಹಿಂಗೆ ಚೆಂದಾಗಿ ಫ್ರೈ ಮಾಡಿದ ಮೇಲೆ ಗ್ಯಾಸ್ ಬಂದ್ ಮಾಡಿರಿ. ನಿಮ್ಮ ತಲೆ ಕೊತ್ಮೀರಿ ಇದ್ರೆ ಕೊತ್ಮೀರಿನೂ ಹಾಕ್ರಿ, ಇಲ್ಲಾಂದ್ರೆ ಇಲ್ಲಂದ್ರೂ ನಡಿತೈತ್ರಿ ಹಂಗೆ ತಿನ್ನಕ. ಬೇಕಂತ ಏನಿಲ್ಲ ಕೊತ್ಮೀರಿ.
ನೀರು ಹಾಕಿ
ನಾವೇನು ಹಿಂಗೆ ತಿಂತೀವ್ರಿ, ಇಲ್ಲಾಂದ್ರೆ ಇದ್ರೆ ಹಾಕ್ತೀವ್ರಿ, ಇಲ್ಲಾಂದ್ರೆ ಹಂಗೆ ನಾವು ಊಟ ಮಾಡ್ತೀವ್ರಿ.
ಆಯ್ತು ನೋಡ್ರಿ ಇದು. ಈಗ ತಿನ್ಬೋದು ರೀ.
ನೋಡ್ರಿ, ಈಗ ಕೊತ್ಮೀರಿ ಹಾಕಿ ತಿರ್ಸಕತ್ತೀನಿ.
ಸೈಡಿಗೆ ಅನ್ನ ಬ್ಯಾಳಿ ಜೊತೆಗೆ ಆದ್ರೂ ಕೂಡ ತಿನ್ಬೋದು.
ನಿಮ್ಮ ಹತ್ರ ಕೊತ್ಮೀರಿ ಇಲ್ಲ ಅಂದ್ರೂ ಶೇವ್ಗದ ಪತ್ತನೂ ಹಾಕಿ ಸ್ವಲ್ಪ ತಿರುಗಿಸಿ ಇಡ್ಬೋದು ರೀ.
ನೋಡಿ, ಈಗ ಬಾಲ್ ಮಾಡಿ ತೋರ್ಸಿನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you.
Thank you.